ಎಸ್, ಪ್ರೀತಿ ಗೌಡ ಅವ್ರನ್ನ ಕೇಳಬೇಕು. ಸೊ ಮ್ಯಾಚ್ನ ಫಾಲೋ ಮಾಡ್ತಿರ್ತೀರಾ, ಮಾಡಿದ್ದೀರಾ?
ಮಾಡ್ತೀನಿ, ರೆಗ್ಯುಲರ್ ಬಟ್ ಅದೇ ಒಂದೊಂದು ಮ್ಯಾಚ್ ನೋಡೋಕ್ಕಾಗಿಲ್ಲ. ಬಟ್ ಬೇಸಿಕ್ಸ್ ಲೈಕ್ ಏನು ಆ, ತುಂಬಾನೇ ಎಲ್ಲರೂ ಕಾಯ್ತಾ ಇರೋ ಮ್ಯಾಚಸ್ ಅಂತೂ ಖಂಡಿತ ನಾನು ನೋಡ್ತೀನಿ.
ಸೊ ಚಾಂಪಿಯನ್ ಟ್ರೋಫಿ ತಗೊಳಕ್ಕೆ ನಮ್ಮ ಭಾರತ ತಂಡ ಅಂತೂ ಫುಲ್ ಕಾಯ್ತಾ ಇದೆ. ಅದನ್ನ ನೋಡೋದಕ್ಕೆ ಭಾರತೀಯರಾಗಿ ನಾವು ಫುಲ್ ಎಕ್ಸೈಟ್ ಆಗಿದ್ದೀವಿ. ದುಬೈನಲ್ಲಂತೂ ಸಿಕ್ಕಾಪಟ್ಟೆ ಚಿಯರಿಂಗ್ಗಳ ಮಳೆನೇ ಸುರಿಯುತ್ತೆ. ಸೊ ದುಬ ಈ ಚಿಯರಿಂಗು ನಮ್ಮ ಭಾರತಕ್ಕೆ ಪಾಸಿಟಿವ್ ಆಗುತ್ತಾ, ನೆಗೆಟಿವ್ ಆಗುತ್ತಾ?
ಚಿಯರಿಂಗ್ ಯಾವತ್ತಿದ್ರೂ ಪಾಸಿಟಿವ್ ಆಗುತ್ತೆ ಅಂತ ನಾನು ನಂಬ್ತೀನಿ. ಯಾಕಂದ್ರೆ ಪ್ಲೇಯರ್ಸಿಗೆ ಎಷ್ಟೊಂದು ಮ್ಯಾಚಸಲ್ಲಿ ನಾವು ನೋಡಿದ್ದೀವಿ, ಇನ್ನೇನು ಸೋಲೋ ಮ್ಯಾಚ್ ಇರುತ್ತೆ, ಬಟ್ ಆಡಿಯನ್ಸ್ ಒಂದು ಕ್ರೌಡಿಂದ ಏನು ಚಿಯರ್ ಬರುತ್ತಲ್ವಾ, ಎಷ್ಟೋ ಮ್ಯಾಚಸ್ ಟರ್ನ್ ಆಗಿರುತ್ತೆ. ಸೊ ನನ್ನ ಪ್ರಕಾರ ಚಿಯರಿಂಗ್ is always positive, ಯಾವತ್ತೂ ನೆಗೆಟಿವ್ ಆಗೋಕ್ಕಂತೂ ಚಾನ್ಸ್ ಇಲ್ಲ. ಬಟ್ ಓವರ್ ಕಾನ್ಫಿಡೆನ್ಸ್ ಅಂತೂ ಇಲ್ಲ, because New Zealand is equally opponent, ನಮ್ಮ ಮೇನ್ ಅಪೋನೆಂಟ್ ಇದ್ದಾರೆ, ಈಕ್ವಲಿ ಸ್ಟ್ರಾಂಗ್. Because ಅವರು ಫಿನಾಲೆಗೆ ಬಂದಿದ್ದಾರೆ ಅಂದರೆ of course they are capable of it ಅಂತ. ಅವರು ತುಂಬಾ ಪ್ಲಾನಿಂಗ್ ಪ್ಲಾಟಿಂಗ್ ಮಾಡಿರ್ತಾರೆ, ಆರ್ಡರ್ಸ್ ನೋಡಿರ್ತಾರೆ, ಯಾವ ಬ್ಯಾಟ್ಸ್ಮನ್ ಯಾವ ಲೈನಪ್ ಮಾಡಬೇಕು, ಅವ್ರದ್ದು ಎಫರ್ಟ್ಸ್ ಇರ್ಬೋದು, ಕಾನ್ಸ್ಟೆಂಟ್ ವರ್ಕ್ ಇರ್ಬೋದು, ಎಲ್ಲನೂ ನೋಡಿಕೊಂಡು ಇಫ್ ಅವರು ಫಿನಾಲೆಗೆ ಬಂದಿದ್ದಾರೆ ಅಂದರೆ opponent are like really strong ಅಂತಲೇ ಅರ್ಥ. ಆ್ಯಂಡ್ ನ್ಯೂಜಿಲ್ಯಾಂಡಲ್ಲೂ ಕೂಡ ಒಳ್ಳೊಳ್ಳೆ ಬ್ಯಾಟ್ಸ್ಮನ್ ಇದ್ದಾರೆ ಆ್ಯಂಡ್ ಬೌಲರ್ಸ್ ಇದ್ದಾರೆ. ಸೊ ಓವರ್ ಕಾನ್ಫಿಡೆನ್ಸ್ ಇಲ್ಲ. ಬಟ್ ಅವರಿಗೆಲ್ಲ ಕಂಪೇರ್ ಮಾಡಿದ್ರೆ ಅಫ್ಕೋರ್ಸ್ ನಮ್ಮ ಇಂಡಿಯನ್ ಬ್ಯಾಟ್ಸ್ಮನ್ ಎವ್ರಿಬಡಿ ಎಲ್ಲರೂ ಫಾರ್ಮಲ್ಲಿದ್ದಾರೆ, there is no doubt. ಅದಕ್ಕೆ ನಾನು ನನ್ನ ಕೇಳಿದ್ರೆ ratio is almost eighty twenty ಅಂತಲೇ ಹೇಳ್ತೀನಿ. India eighty percent like confirm ಆಗಿ ಗೆಲ್ತೀವಿ, twenty percent because New Zealand over confidence ಅಂತೂ ಇಲ್ಲ. So twenty percent maybe they have a chances, ನೋಡೋಣ, hoping for the best. Because ನಮ್ಮ ಕಡೆನೂ ಒಳ್ಳೊಳ್ಳೆ ಬ್ಯಾಟ್ಸ್ಮನ್ ಇದ್ದಾರೆ, ಓಪನರ್ಸ್ ಇರ್ಬೋದು, ಶುಭ್ಮನ್ ಗಿಲ್ is like ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಆ್ಯಂಡ್ ರೋಹಿತ್ ಶರ್ಮಾ ಅವ್ರು ಇರ್ಬೋದು, ವಿರಾಟ್ ಕೊಹ್ಲಿ, ಹಾರ್ದಿಕ್ ಪಾಂಡ್ಯ ಆ್ಯಂಡ್ ಬೌಲರ್ ಅಂತೂ ಶು ಬೌಲರ್ಸ್ ಆಲ್ಸೋ ಲೈಕ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಎಲ್ಲರೂ. So hoping for the best, ಗೆಲ್ಲೋಣ ಗೆಲ್ಲೋಣ ಇಂಡಿಯಾ.
ಸಿಂಧು ಅವರೇ, ನೀವು ಹೇಳ್ದ ಹಾಗೆ ನಿಮ್ಗೆ ಇವತ್ತು ಎರಡೆರಡು ಆ, ಖುಷಿ. ಗೆದ್ರೆ ಭಾರತದೊಂದು ಎಕ್ಸ್ಟ್ರೀಮ್ ಹ್ಯಾಪಿನೆಸ್ಸು, ಹಾಗೆ ನಿಮ್ಮ ಚಿತ್ರ ಸೊ ಹೇಗಿದೆ, ಹೇಗೆ ಅನ್ನಿಸ್ತಿದೆ? ಈ ಒಂದು ಹಾಟ್ ಸೀಟ್ ಆಗಿರ್ಬೇಕಲ್ಲ.
ಹೌದು, ತುಂಬ ಖುಷಿ ಆಗ್ತದೆ. Because ಎರಡೆರಡು ನೀವು ಹೇಳ್ದಂಗೆ ಎರಡೆರಡು ಖುಷಿ ಆಗುತ್ತೆ. ಇಂಡಿಯಾ ಗೆದ್ಬಿಡ್ತು ಅಂದರೆ ಇನ್ನೊಂದು ಖುಷಿ. ಆ್ಯಂಡ್ ಇವತ್ತು ಅಂದರೆ ಆ್ಯಪಲ್ ಕಟ್ ರಿಲೀಸ್ ಆಗಿ ಒಂದು ಒಳ್ಳೆ ರಿವ್ಯೂ ಬರ್ತದೆ ಆ್ಯಂಡ್ ತುಂಬ ಖುಷಿ ಆಗ್ತದೆ. ಎರಡನ್ನೂ ಕಂಪೇರ್ ಮಾಡಿದ್ರೆ ನನಗೆ ಎರಡು ಒಂದೇ ತೂಕ ಇದೆ, ಒಂದೇ ಲೈಕ್ ಎರಡು ತುಂಬ ಸಂತೋಷ ಕೊಡ್ತಿದೆ. Because ನಾನು ಎರಡಕ್ಕೂ ಪ್ರೇ ಮಾಡ್ಕೋತಿದ್ದೀನಿ, ಒಂದು ಸಿನಿಮಾ ಆ್ಯಂಡ್ ಒಂದು ನಮ್ಮ ಕ್ರಿಕೆಟ್ ಟೀಮ್ ಗೆಲ್ಲಬೇಕು, ಇಂಡಿಯಾ ಗೆಲ್ಲಬೇಕು. ಸೊ ಅದಕ್ಕೆ ಹೋಪ್ಫುಲಿ ಪಾಸಿಟಿವ್ ಆಗಿರಲಿ ಅನ್ನೋದೇ ನಾನು ಬಯಸ್ತೇನೆ.
ಸೊ ನೀವು ಹೇಗೆ ಫ್ರೀಕ್ವೆಂಟ್ ಆಗಿ ಮ್ಯಾಚಸ್ ಫಾಲೋ ಮಾಡ್ತೀರಾ? ಕ್ರಿಕೆಟ್ ಫ್ಯಾನಾ?
ಫಾಲೋ ಮಾಡ್ತೀನಿ ನಾನು. ಅದೇ ಇವರು ಏನು ಹೇಳ್ದಂಗೆ ನಾನು like India Pakistan and India New Zealand ಈ ಥರದನ್ನು ನಾನು ಖಂಡಿತ ಫಾಲೋ ಮಾಡ್ತೀನಿ. ಆ, ನನಗೆ ಕ್ರಿಕೆಟ್ ಅನ್ನೋದು ಜಾಸ್ತಿ ಕ್ರೇಜ್ ಅನ್ನೋದಾದ್ರೆ ಜಾಸ್ತಿ ಕಾಂಟ್ರವರ್ಸಿಗಳು ಜಾಸ್ತಿ ನೋಡ್ತಾ ಇರ್ತೀನಿ ನಾನು.
ಓಕೆ
ಆ್ಯಂಡ್ ವಿರಾಟ್ ಕೊಹ್ಲಿ ಅವರು ರೇಸ್ ಆಗೋದು ಅದನ್ನೆಲ್ಲ ನಾನು ಜಾಸ್ತಿ ನೋಡ್ತಾ ಇರ್ತೀನಿ. ಸೊ ಸ್ವಲ್ಪ ಪೇಷನ್ಸ್ ಲೆವೆಲ್ ಕಮ್ಮಿ ಅಲ್ಲ, ಸೊ ನನಗೂ ಪೇಷನ್ಸ್ ಲೆವೆಲ್ ಸ್ವಲ್ಪ ಕಮ್ಮಿ, <laughs> ಸೊ ಅದಕ್ಕೆ ಕಾಂಟ್ರವರ್ಸಿಗಳು ನಾನು ಜಾಸ್ತಿ ನೋಡ್ತಾ ಇರ್ತೀನಿ.
ಓಕೆ, ಸೊ ವಿರಾಟ್ ಕೊಹ್ಲಿ ಅವರ ಬಗ್ಗೆ ಹೇಳೋದಾದ್ರೆ ಸ್ವಲ್ಪ ಇಂಜುರಿ ಆಗಿದೆ ಅನ್ನೋದು ಸುದ್ದಿ ಆಗಿದೆ. ಸೊ ಅಕಸ್ಮಾತ್ ಆಗಿ ಏನಾದರೂ ಇವತ್ತು ಅವರು ಆಡ್ಲಿಕ್ಕೆ ಆಗದೆ ಇಲ್ಲೋ ಇರೋ ಹಾಗೇನಾದರೂ ಇಂಜುರಿ ಆಗಿದ್ರೆ ಎಷ್ಟು ನಮಗೆ ಅದು ಎಫೆಕ್ಟ್ ಆಗುತ್ತೆ ಇವತ್ತಿನ ಮ್ಯಾಚ್ಗೆ?
ತುಂಬ ದೊಡ್ಡ ಡ್ಯಾಮೇಜಿಂಗ್ ಆಗುತ್ತೆ ಟೀಮ್ಗೆ. ಯಾಕೆಂದರೆ ಫಾರ್ಮಲ್ಲಿ ಬೇರೆ ಇದ್ದಾರೆ ಆ್ಯಂಡ್ ಅವ್ರು ಫಾರ್ಮಲ್ಲಿ ಇಲ್ಲ ಅಂದ್ರೂ I C C ಟೂರ್ನಿಮೆಂಟ್ಸು ಈ ಥರದ್ದು ಹೈ ವೋಲ್ಟೇಜ್ ಮ್ಯಾಚಸ್ ಅಂತ ಬಂದಾಗ ಇಲ್ಲದೇ ಇರೋ ಫಾರ್ಮ್ ಕೂಡ ಅವ್ರಿಗೆ ಬಂದ್ಬಿಡುತ್ತೆ. ಯಾಕೆಂದರೆ ಇವಾಗ ನಾವು ಆಲ್ರೆಡಿ ಅವ್ರಿಗೆ ಸಿಕ್ಕಾಪಟ್ಟೆ ಬಿರುದುಗಳಿದೆ. ಇವಾಗ ಸೆಕೆಂಡ್ ಬ್ಯಾಟಿಂಗ್ ಮಾಡಿದ್ರು ಅಷ್ಟೇ, ನಾವು ಅವ್ರನ್ನ ಚೇಸ್ ಮಾಸ್ಟರ್ ಅಂತ ಕರಿತೀವಿ.